ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್.
ಜೈ ಭೀಮ್.
10ನೇ ತಾರೀಕು, ಜನವರಿ 10ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಕಾರಣ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪಾರ್ಲಿಮೆಂಟ್ನಲ್ಲಿ ಡಿಸೆಂಬರ್ 18ನೇ ತಾರೀಕು ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನಕಾರಿಯಾಗಿ ಒಂದು ಖಂಡನೆ ಮಾಡಿರ್ತಾರೆ. ಮಾತಾಡುವಂತಹ ಸಂದರ್ಭದಲ್ಲಿ ಆ ವಿಚಾರವನ್ನು ಖಂಡಿಸಿ 10ನೇ ತಾರೀಕು ನಾವು ಬೆಂಗಳೂರಲ್ಲಿ ಹೋರಾಟಕ್ಕೆ ನಾವು ಕರೆ ಕೊಟ್ಟಿರ್ತೇವೆ. ಆ ಒಂದು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯು ಸಹ ಸಂಪೂರ್ಣ ಬೆಂಬಲ ನೀಡುತ್ತೆ. ಈ ಒಂದು ಹೋರಾಟಕ್ಕೆ ನಮ್ಮ ಸಂಘಟನೆ ವತಿಯಿಂದ ರಾಜ್ಯವ್ಯಾಪ್ತಿ ಭೀಮಾ ಸೈನಿಕರನ್ನು ಒಳಗೊಂಡು ಈ ಒಂದು ಪ್ರತಿಭಟನೆಗೆ ಪಾಲ್ಗೊಳ್ಳುವ ಮೂಲಕ ನಾವು ಹೋರಾಟಕ್ಕೆ ನಾವು ಕರೆ ಕೊಡ್ತೇವೆ. ಇವತ್ತು ನಮ್ಮ ಜೊತೆಯಲ್ಲಿ ಯಾದಗಿರಿ ಜಿಲ್ಲೆಯಿಂದ ನಮ್ಮ ಸಹೋದರರು ಎಲ್ಲರೂ ಇವತ್ತು ನಮ್ಮ ವಿಧಾನಸೌಧದ ಮುಂಭಾಗ ನಾವು ಇದ್ದೇವೆ. ಸೊ ನಮ್ಮ ಸಹೋದರರ ಮರಿಲಿಂಗ ಬ್ರದರ್ ಆಗ್ಬೋದು, ಮತ್ತೆ ಇರುವಂತಹ ಎಲ್ಲ ನಾಯಕರು ಸಹ ನಮ್ಮ ಜೊತೆಲಿದ್ದಾರೆ. ಆವತ್ತಿನ ದಿನ ಹೋರಾಟಕ್ಕೆ ಇವರೆಲ್ಲರೂ ಭಾಗಿಯಾಗ್ತಾರೆ. ಅದೇ ರೀತಿ ರಾಜ್ಯ ವ್ಯಾಪ್ತಿ ಎಲ್ಲ ಜಿಲ್ಲೆಗಳಿಂದನೂ ಈ ಒಂದು ಹೋರಾಟಕ್ಕೆ ಭಾಗಿಯಾಗಬೇಕು ಅಂತ ಈ ಮೂಲಕ ನಾವು ಪ್ರತಿಯೊಬ್ಬರಲ್ಲಿ ವಿಡಿಯೋ ಮೂಲಕ ನಾವು ಕೇಳ್ಕೊಂತೀವಿ.
ಜೈ ಭೀಮ್.